ನೂರ ಐವತ್ತು ಗ್ರಾಮಷ್ಟು ಸಬ್ಬಕ್ಕಿನ ಒಂದು ಬಾಣಲಿಗೆ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಒಳ್ಳೆ ಮುತ್ತು, ಬಿಳಿ ಮುತ್ತು ಕಣಂಗೆ ಕಾಣಿಸ್ತಾ ಇದೆ. ಸ್ವಲ್ಪ ಹುರಿದ್ಮೇಲೆ ಈ ಕಲರ್ ಬರುತ್ತೆ, ಕಲರ್ ಚೇಂಜ್ ಆಗಿದೆ. ಲೈಟಾಗಿ ಬ್ರೌನಿಶ್ ಬಂದಾಗ ಗ್ಯಾಸ್ ಆಫ್ ಮಾಡಿ ತಣ್ಣಗೆ ಹಾಕ್ಬಿಟ್ಬಿಡಿ. ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ನೋಡಿ ಎಷ್ಟು ನುಣ್ಣಗಾಗುತ್ತೆ ಅಷ್ಟು ನುಣ್ಣಗೆ. ಈಗ ಎರಡು ಆಲೂಗಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿಟ್ಟಿದ್ದೆ, ಅದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ಹಾಗೆ ಮಿಕ್ಸಿಗೆ ಹಾಕಿಟ್ಟಿರೋ ಸಬ್ಬಕ್ಕಿ ಪೌಡ್ರು, ಎರಡು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಎರಡರಿಂದ ಮೂರು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಹಾಕ್ಕೊಂಡು ನೀರು ಹಾಕ್ದಂಗೆ ಫಸ್ಟು ಕಲಸ್ಕೋಬೇಕು. ನೀವು ಆಲೂಗಡ್ಡೆಯಲ್ಲಿ ತೇವಾಂಶ ಇರೋದ್ರಿಂದ ನೀರು ಹಾಕ್ಕೊಳ್ಳೋದು ಆಮೇಲೆ ಮಾಡ್ಕೋಬೋದು. ಸ್ವಲ್ಪ ನೀರು ಇಡಿಸುತ್ತೆ ಅಷ್ಟೇ. ನೋಡಿ ಗಟ್ಟಿ ಆಯಿತು. ಈ ಟೈಮಲ್ಲಿ ಎರಡು ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಮತ್ತೊಂದ್ಸಲಿ ಚೆನ್ನಾಗಿ ನಾದ್ಕೊಂಬಿಡಿ, ತುಂಬ ಚೆನ್ನಾಗಾಗುತ್ತೆ. ರುಚಿಯಲ್ಲಂತೂ ಎ ಒನ್ ಇದು. ಬೇಸಿಗೆಗಾಲಕ್ಕೆ ಹೇಳಿ ಮಾಡಿಸಿದಂಥ ರೆಸಿಪಿ. ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಬಿಡಬೇಕು. ಹತ್ತು ನಿಮಿಷ ಆಯಿತು, ಮೃದುವಾಗಿ ತುಂಬ ಚೆನ್ನಾಗಾಗಿದೆ. ನಾನು ಇಷ್ಟಿಟ್ಟು ಇಷ್ಟು ಪ್ರಮಾಣದ ಹಿಟ್ಟು ತಗೊಂಡು ಈಗ ಚೆನ್ನಾಗಿ ನಾದ್ಕೊತೀನಿ. ನೀವು ನಾದ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ. ಗಟ್ಟಿಯಾಗೇ ಇರಬೇಕು ಹಿಟ್ಟು. ರೊಟ್ಟಿ ಹಿಟ್ಟಿನ ಅದಕ್ಕೆ ನೀವು ಕಲಸ್ಕೋಬೇಕು. ನಾನು ಅದ್ಕೊಳ್ಳೋದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಲಟ್ಸೋದಕ್ಕೆ. ನೀವು ಯಾವ ಹಿಟ್ಟು ಬೇಕಾದ್ರೂ ತೊಗೋಬೋದು. ಈಗ ದುಂಡಕ್ಕೆ ಲಟ್ಟಿಸ್ಕೊತ ಹೋಗ್ಬೇಕು. ನಾನು ಅಲ್ಯೂಮಿನಿಯಂ ಮಣೆ ಮತ್ತು ಲಟ್ಟಣಿಗೆ ಎರಡು ತೊಗೊಂಡಿದ್ದೀನಿ. ಇದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಸುತ್ತಲೂ ಈ ಥರ ಎಡ್ಜು ಕಟ್ಕೋಬೇಕು, ಹಂಚು ಕಟ್ಕೊಳ್ಳೋದು ಅಂತೀವಿ ನಾವು. ಹಂಗಾದ್ಮೇಲೆ ಮತ್ತೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ದಪ್ಪಕ್ಕೆ ತೆಳ್ಳಗೆ ಹೆಂಗೆ ಬೇಕಾದ್ರೆ ಹಂಗೆ ಮಾಡ್ಕೋಬೋದು ನೀವು. ಹರಿಯೋದು ಮುರಿಯೋದು ಏನೂ ಆಗೋದಿಲ್ಲ. ಸ್ಟವ್ ಮೇಲೆ ಆಲ್ರೆಡಿ ನಾನೀಗ ಕಬ್ಬಣದ ಹೆಂಚಿಟ್ಟಿದ್ದೀನಿ. ಕಬ್ಬಣದ ಹೆಂಚಲ್ಲಿ ಮಾಡೋದ್ರಿಂದ ಚೆನ್ನಾಗಿ ಫ್ರೈ ಆಗುತ್ತೆ, ರುಚಿನೂ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ ಹೆಂಚಿನ ಬಗ್ಗೆ, ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ, ಲಂಚ್ ಬಾಕ್ಸಿಗೆ ಎಲ್ಲ ತಗೊಂಡೋಗ್ಬೋದು. ದೊಡ್ಡವರಿಂದ ಹಿಡಿದು ಸಣ್ಣವ್ರ ತನಕ ಇದು ಎಲ್ಲರಿಗೂ ಇಷ್ಟ ಆಗುತ್ತೆ. ನಾನು ಮನೇಲಿ ವಾರದಲ್ಲಿ ಎರಡು ಸಲ ಮಾಡ್ತಿರ್ತೀನಿ ಬೇಸಿಗೆಗೆ. ಸಬ್ಬಕ್ಕಿ ಆರೋಗ್ಯಕ್ಕೆ ತುಂಬ ಒಳ್ಳೇದಲ್ವಾ? ನೋಡಿ ಎರಡೂ ಕಡೆ ಚೆನ್ನಾಗಿ ಬೆಂದಿದೆ, ಎಷ್ಟು ಒಳ್ಳೆ ಕಲರ್ ಬಂದಿದೆ. ಸ್ವಲ್ಪ ಈಗ ತುಪ್ಪ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕಾದ್ರೆ ತುಪ್ಪ ಎಣ್ಣೆ ಹಾಕ್ಕೋಬೋದು. ಏನೂ ಬೇಡ ಅಂದರೆ ಹಂಗೇನಾದ್ರು ಚೆನ್ನಾಗಿ ಎರಡೂ ಕಡೆ ಫ್ರೈ ಮಾಡಿಕೊಂಡು ತಿನ್ಬೋದು. ನೋಡಿದ್ರಲ್ವ, ಸೂಪರಾಗಿರೋ ಸಬ್ಬಕ್ಕಿ ರೊಟ್ಟಿ. ನಾನು ಇದಕ್ಕೆ ಸೈಡ್ ಡಿಶ್ ಆಗಿ ದ್ರಾಕ್ಷಿ ಹಣ್ಣಿನ ಚಟ್ನಿ ಮಾಡಿದ್ದೀನಿ. ಒಂದರಿಂದ ಎರಡು ನಿಮಿಷದೊಳಗೆ ಚಟ್ನಿ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂದರೆ ಹಾಗೆ ಬಾಯಿಗಿಟ್ಟರೆ ಕರಗೆ ಹೋಗುತ್ತೆ, ಅಗಿಯೋದೇ ಇರೋದಿಲ್ಲ, ಅಷ್ಟು ಚೆನ್ನಾಗಿ ಹೋಗುತ್ತೆ. ಒಬ್ಬರು ಎರಡರಿಂದ ಮೂರು ರೊಟ್ಟಿ ತಿಂತೀರ ಆರಾಮಾಗಿ, ಅಂದರೂ ಹೊಟ್ಟೆ ತುಂಬಲ್ಲ, ಅಷ್ಟು ಹಗೂರಕ್ಕಿರುತ್ತಿದ್ದು. ನಿಮಗೆ ದ್ರಾಕ್ಷಿ ಹಣ್ಣಿನ ಚಟ್ನಿ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೋಬೋದು.